ವಿಜಯಪುರ ನಗರದ ಕಂದಗಲ್ಲ ಹನುಮಂತರಾಯ ರಂಗಮಂದಿರದಲ್ಲಿ ಬುಧವಾರ ನಡೆದ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ, ಉಪಾಧ್ಯಕ್ಷ ಹಾಗೂ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮವನ್ನು ವಿಜಯಪುರ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಂ ಬಿ ಪಾಟೀಲ್ ಅವರು ಉದ್ಘಾಟಿಸಿದರು. ನೂತನವಾಗಿ ಆಯ್ಕೆಯಾದ ವಿಜಯಪುರ ಜಿಲ್ಲಾ ಘಟಕದ ಪದಾಧಿಕಾರಿಗಳು ಸಮಾಜದ ಅಂಕುಡೊಂಕುಗಳನ್ನು ತಿದ್ದುವ ಕೆಲಸ ಮಾಡಬೇಕೆಂದು ಸೂಚನೆ ನೀಡಿದರು. ಈ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷ ಶಿವಾನಂದ ತಗಡೂರ್, ಸಂಸದ ರಮೇಶ್ ಜಿಗಜಿಣಗಿ, ಜಿಲ್ಲಾ ಎಸ್ ಪಿ ಅವರಾದ ಲಕ್ಷ್ಮಣ್ ನಿಂಬರಗಿ, ಜಿಲ್ಲೆಯ ಹಿರಿಯ ಪತ್ರಕರ್ತರಾದ ಗೋಪಾಲ್ ನಾಯಕ್ ಸೇರಿದಂತೆ ಜಿಲ್ಲೆಯ ಪತ್ರಕರ್ತರು ಭಾಗಿಯಾಗಿದ್ದರು.
ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತೆಂಟನೇ ಸಾಲಿಗೆ ಘಟಕ ಚುನಾವಣೆಯಲ್ಲಿ ನಾನು ವಿಜಯಪುರ ಜಿಲ್ಲಾ ಘಟಕದ ಹಾಗೂ ತಾಲೂಕು ಘಟಕದ ಪದಾಧಿಕಾರಿಯಾಗಿ ಆಯ್ಕೆಗೊಂಡಿರುತ್ತೇನೆ.
ವರದಿ Samaya T V K news, Vijayapura.
ಸಂಘದ ಬೈಲಾ ಮತ್ತು ನಿಯಮಾವಳಿಗಳಿಗೆ ಬದ್ಧವಾಗಿ ಕೆಲಸ ಮಾಡಲು ಕಂಕಣಬದ್ಧವಾಗಿದ್ದೇನೆ. ಸಂಘದ ಸದಸ್ಯರ ಹಿತ ಕಾಯಲು, ಸಂಘದ ಆಶಯಗಳನ್ನು ಎತ್ತಿ ಹಿಡಿಯುವ ನಿಟ್ಟಿನಲ್ಲಿ ಕಟಿಬದ್ಧವಾಗಿ ನನ್ನನ್ನು ನಾನು ಸಮರ್ಪಿಸಿಕೊಳ್ಳುತ್ತೇನೆ. ಯಾವುದೇ ಸಂದರ್ಭದಲ್ಲಿ ಸಂಘ ವಿರೋಧಿ ಚಟುವಟಿಕೆ ಮಾಡುವುದಿಲ್ಲ. ಸಂಘದ ಒಗ್ಗಟ್ಟು ಕಾಪಾಡಿಕೊಂಡು ಸದಸ್ಯರ ಹಿತ ಕಾಯುವ ಮತ್ತು ವೃತ್ತಿಘನತೆ ಹೆಚ್ಚಿಸುವ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡುತ್ತೇನೆ ಎಂದು ದೇವರ ಹೆಸರಿನಲ್ಲಿ ಪ್ರಮಾಣ ಮಾಡುತ್ತೇನೆ. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘಕ್ಕೆ ಜಯವಾಗಲಿ, ಜಯವಾಗಲಿ. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘಕ್ಕೆ.
ಹೇಳ್ತಾರೆ ಫಗುಗಳು ಕಟ್ಟಿಯವ್ರನ್ನು ಕೂಡ. ಯಾಕಂದ್ರೆ ಆ ಸಂದರ್ಭದಲ್ಲಿ, ಏಕೀಕರಣದ ಸಂದರ್ಭದಲ್ಲಿ ಹಳಕಟ್ಟಿಯವರು ತಮ್ಮ ಹಿತಚಿಂತಕ ಪ್ರಿಂಟಿಂಗ್ ಪ್ರೆಸ್ಸನ್ನು ಸ್ಥಾಪನೆ ಮಾಡಿ ಮನೆ ಮಾರಾಟ ಮಾರಾಟ ಮಾಡಿ ಇವತ್ತು ದಿವಸ ಮಾಡಿದಂಥ ಒಬ್ಬ ಶ್ರೇಷ್ಠ ವ್ಯಕ್ತಿಗಳು. ವಚನ ಸಾಹಿತ್ಯಕ್ಕೂ ಕೊಡುಗೆ ಅಂತೂ ಅಪಾರವಾಗಿದೆ.
ನಮ್ಮ ಜಿಲ್ಲೆಗೆ ಒಂದು ಭವ್ಯವಾದಂಥ ಒಂದು ಇತಿಹಾಸ ಇವತ್ತು ಸಹ ಪತ್ರಿಕಾ ರಂಗದಲ್ಲಿ ಟಿ ಕೆ ನಾಯಕರು, ಇನ್ನು ಅನೇಕರು ಇವತ್ತು ಸಂಯುಕ್ತ ಕರ್ನಾಟಕ ಪತ್ರಿಕೆ ಇವತ್ತು ಬರಬೇಕಾಗಿರೋ ಇವತ್ತು ಸಹ ವಿಜಯಪುರ ಜಿಲ್ಲೆ ಮಹತ್ವದ ಪಾತ್ರ ವಹಿಸಿಕೊಂಡಿದ್ದಾರೆ. ಏಕೀಕರಣದಲ್ಲಿ ಕೂಡ ನಾವು ಭಾಳ ಕರ್ನಾಟಕ ಏಕೀಕರಣ ಭಾಳ ಮಹತ್ವದ ಪಾತ್ರ ವಹಿಸ್ಕೊಂಡಿದ್ದೀವಿ. ಹೀಗಾಗಿ ಇವತ್ತು ಒಂದು ಆಧುನಿಕ ಯುಗದಲ್ಲಿ ಈಗೆಲ್ಲ ದೃಶ್ಯ ಮಾಧ್ಯಮ ಬಂದ್ಬಿಟ್ಟಿದ್ದಾವೆ. ದೃಶ್ಯ ಮಾಧ್ಯಮ ಬಂದಮೇಲೆ ಇವತ್ತು ಪ್ರಿಂಟ್ ಮಾಧ್ಯಮಕ್ಕೆ ಒಂದ್ಸಲ ಅಂದ್ಬಿಡ್ತಿದ್ವಿ ನಾವು, ಏನಪ್ಪ ಇದು ಸಂಪೂರ್ಣವಾಗಿ ಯಾವ ರೀತಿ ಪಾಶ್ಚಿಮಾತ್ಯ ರಾಷ್ಟ್ರಗಳಲ್ಲಿ ಎಲ್ಲವೂ ಕೂಡ ಡಿಜಿಟಲ್ ಪತ್ರಿಕೆಗಳಾಗಿಬಿಟ್ಟಿದಾವೆ. ನಾವು ನೋಡ್ತೀವಿ, ಮೊದಲು ನ್ಯೂಯಾರ್ಕ್ ಟೈಮ್ಸು ಎಲ್ಲನೂ ಕೂಡ ಬೇರೆ ಬೇರೆ ಪತ್ರಿಕೆಗಳೆಲ್ಲನೂ ಕೂಡ, ವಾಷಿಂಗ್ಟನ್ ಪೋಸ್ಟು ಇವೆಲ್ಲನೂ ಕೂಡ ಏನಾಗ್ತಿತ್ತು ಅಂದರೆ ಪೇಪರ್ಸ್ ಇರ್ತಿತ್ತು. ಈಗೆಲ್ಲ ಡಿಜಿಟಲ್ ಮೇಲೆ ಎಲ್ಲ ತಮ್ಮ ಐಪ್ಯಾಡ್ನಲ್ಲಿ ಮೊಬೈಲ್ನಲ್ಲಿ ನೋಡ್ಕೊಂಡು ಬಂದ್ಬಿಟ್ಟಿದ್ದಾರೆ. ಇಲ್ಲಿ ಹಂಗೆ ಆಗ್ತದೆ ಅಂತ ಇದು ಮಾಡಿದ್ವಿ. ಅದು ನಮ್ಮ ಸಂಸ್ಕೃತಿ ಏನಿದೆ, ನಮ್ಮ ಭಾರತ ಜನರಲ್ಲಿ, ಜ ಜ ದೇಶದ ಜನತೆಯಲ್ಲಿ, ರಾಜ್ಯದ ಜನತೆಯಲ್ಲಿ, ಹಳ್ಳಿಯಲ್ಲೂ ಕೂಡ ಏನೋ ಪೇಪರ್ನಿಂದ ಓದಿದಾಗ ಸಮಾಧಾನ ಆಗ್ತದೆ. ಈಗ ನಾನು ಕೂಡ ಮುಂಜಾನೆ ಕಾಫಿ ಕುಡಿತೀವಿ, ಒಂದು ಸ್ವಲ್ಪ ಪಟ ಪಟ ಒಂದು ಸ್ವಲ್ಪ ಕಣ್ಣು ಹಾಕಿಬಿಡ್ತೀವಿ. ನಾವು ಮೊಬೈಲ್ನಾಗ ಐಪ್ಯಾಡ್ನಾಗ ನೋಡ್ಬೋದು, ಆದ್ರೆ ಅದಕ್ಕೆ ನಮ್ಗೆ ಆ ರೂಢಿ ಮತ್ತು ಅದಕ್ಕೆ ಸಮಾಧಾನ ಆಗೋದೂ ಇಲ್ಲ. ಹೀಗಾಗಿ ಇವತ್ತು ಇನ್ನೂ ಕೂಡ ಅದು ಉಳ್ಕೊಂಡು ಬಂದಿದೆ. ತಗಡೂರು ಹೇಳಿದಾಗೆ ಇವತ್ತು ತಾವು ಯಾವ ಮಾರ್ಗದರ್ಶನ ಮಾಡಿದ್ದಾರೆ ನಿಮಗೆ ನಾಲ್ಕನೇ ಅಂಗ ಅಂತ ಹೇಳಿ ತಿಳಿಸ್ಕೊಟ್ಟது ಪತ್ರಿಕಾ ರಂಗಕ್ಕೆ. ಅಂಗ ವ್ಯವಸ್ಥಿತ ರೀತಿಯಲ್ಲಿ ನಮ್ಮ ಹಿರಿಯರು ಬಹಳ ವ್ಯವಸ್ಥಿತ ರೀತಿಯಲ್ಲಿ ಬಹಳ ನಮ್ಮ ಸ್ವತಂತ್ರವನ್ನು ದೊರಕಿಸಿಕೊಡ್ಲಿಕ್ಕೆ ಇವತ್ತು ಅನೇಕ ಏಕೀಕರಣ ಇರ್ಬೋದು, ಪ್ರತಿಯೊಂದು ರಂಗದಲ್ಲಿ ಬಹಳ ಶ್ರೇಷ್ಠವಾದಂಥ ಕೊಡುಗೆಯನ್ನ ನಮ್ಮ ಹಿರಿಯರು ಇವತ್ತು ಕೊಟ್ಟಿದ್ದಾರೆ. ಅಧಿಕಾರಿಗಳಿಗೆ ಅಭಿನಂದನಾ ಸಮಾರಂಭದ ಕೃತಿ ಬಿಡುಗೆ ಬಿಡುಗಡೆ ಕಾರ್ಯಕ್ರಮದ ನೆರವೇರಿಸಲಿರುವಂಥ ಹಿರಿಯ ಪತ್ರಕರ್ತ ಶ್ರೀ ಗೋಪಾಲ್ ನಾಯಕ್ ರಚಿಸಿದಂಥ ಶ್ರೀ ಸಿದ್ದೇಶ್ವರ ಸ್ವಾಮಿಗಳ ನುಡಿಮುತ್ತುಗಳು ಎಂಬ ಒಂದು ಕೃತಿಯನ್ನು ಬಿಡುಗಡೆ ಮಾಡ್ತಿರುವಂಥ ಶ್ರೀ ಜಿಲ್ಲೆಯ.